ಜೈ ಜವಾನ್, ಜೈ ಕಿಸಾನ್. ಏನ ನಿರಂತರ ಇವತ್ತ ಚಿಕ್ಕೋಡಿಯಲ್ಲಿ ಎರಡನೇ ದಿವಸ ಮತ್ತು ಗುರ್ಲಾಪುರ ಗ್ರಾಮದಾಗ ಐದನೇ ದಿವಸ ಇವತ್ತು ನಿರಂತರ ಹೋರಾಟ ನಡೆದ. ಅದಕ್ಕ ಇವತ್ತೆಲ್ಲರೂ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸ್ಯಾರ. ಇವತ್ತೆಲ್ಲ ಶಾಲಾ ಕಾಲೇಜ ವಿಧ್ಯಾರ್ಥಿಗಳು ಕೂಡ ನಮಗೆ ಬೆಂಬಲ ಸೂಚಿಸಕ್ ಬಂದರು. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ನಾವು ಕೂಡ ರೈತರನ್ನು ಉದ್ದೇಶಿಸಿ ಮಾತನಾಡಬೇಕು. ನಾವೇನ್ ಬೇಡಿಕೆ ಇಟ್ಟಿವಪ್ಪ ಅಂತಂದ್ರ, ಈ ವರ್ಷದ ಕಬ್ಬಿನ ಬಿಲ್ 3500 ಮತ್ತು ಹೋದ ಸಲ ಎರಡನೇ ಬಿಲ್ 500 ಅಂತ ಕೇಳತ್ತಿದ್ವು. ಯಾಕಪ್ಪ ಅಂತಂದ್ರೆ ಹೋದ ಸಲ ಈ ಟೈಮ್ದಾಗ 3500 ಅಷ್ಟೇ ಸಕ್ಕರೆ ರೇಟ್ ಇತ್ತು. ಅದಕ್ಕ ಆಗ ನಾವು 3000 ಕಬ್ಬು ಕೊಟ್ಟಿದ್ವು. ಈಗ 4200 ಸಕ್ಕರೆ ರೇಟ್ ಆಗೈತಿ. ಆ ಸಕ್ಕರೆ ನೀವು ಹೆಚ್ಚಿಗೆ ರೇಟ್ಲೆ ಮಾರ್ಕೊಂಡರಿ, ಅದನ್ನು ಕೂಡ ನಮಗೆ ಎರಡನೇ ಬಿಲ್ 500 ಅಂತ ಹೇಳಿ ಕೊಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡತ್ತೀವಿ. ಈ ಬೇಸ್ ಮೇಲೆ ಏನೈತಿ ತಾವು ಕೂಡ ಮಾತಾಡ್ಬೇಕಂತ ಹೇಳಿ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ನಾನು CLE ಸಂಸ್ಥೆಯ ಒಂದು ವಿದ್ಯಾರ್ಥಿನಿಯಾಗಿದ್ದು, ನಾನು ಕೂಡ ಒಬ್ಬ ರೈತನ ಮಗಳಾಗಿ ಇದೊಂದು ಮಾತನಾಡಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಕಡೆನೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿಯೊಬ್ಬರಿಗೂ ತೊಂದರೆ ಆಗತೈತಿ, ಆಗ್ಲೇಬೇಕು ಇದ. ಯಾಕಂದ್ರ ರೈತರು ಇಲ್ದ ರೈತರು ಅನ್ನೋದು, ರೈತರಿದ್ದಾಗ ಎಲ್ಲರೂ ಇರೋದು. ರೈತರು ಬೆಳೆದಾಗ ಪ್ರತಿಯೊಬ್ರು ಅನ್ನ ಕೂಡ ತಿನ್ನೋದು. ಪ್ರತಿಯೊಂದು ವಸ್ತು ಆಗ್ಲಿ, ಪ್ರತಿಯೊಂದು ಬೆಳೆಗೆ ನಿಗದಿತ ಬೆಲೆ ಕೊಡ್ಲೇಬೇಕು. ಯಾಕಂದ್ರ ಕಬ್ಬು ಒಂದ ಅಲ್ಲ, ಪ್ರತಿಯೊಂದು ಬೆಳೆಗೆ ನಿಗದಿತ ಬೆಲೆ ಕೊಡ್ಲಿಕ್ಕ ಆ ರೈತನು ಆ ಬೆಳೆಯನ್ನ ಸರ್ಕಾರಕ್ಕೆ ಕೊಡದೇ ಇದ್ರ ಅವ್ರು ಪ್ರತಿಯೊಬ್ರು, ನಾವು ಭಾರತ ದೇಶ ಆಗ್ಲಿ, ಕರ್ನಾಟಕ ರಾಜ್ಯ ಆಗ್ಲಿ, ಪ್ರತಿಯೊಬ್ರು ಕೂಡ ಉಪವಾಸದಿಂದ ಇರ್ಬೇಕಾಗ್ತೈತಿ. ಅದ್ರ ಸಲುವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದ್ರ, ಪ್ರತಿಯೊಬ್ಬ ರೈತನಿಗೂ ನಿಗದಿತ ಬೆಲೆಯನ್ನ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು ಅಂತ ಕೇಳ್ಕೊತೀವಿ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ವಿದ್ಯಾರ್ಥಿಯವರಿಗೆ ಧನ್ಯವಾದಗಳು. ತಾವು ಯಾರು ಮಾತಾಡ್ತೀರಿ? 3500 ಕೊಡ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.